ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು Saturday vlog and Saturday special day ಆಗಿತ್ತು ನಮಗೆ, because ನಮ್ಮದು anniversary ಇತ್ತು. ಸೊ ಆಲ್ರೆಡಿ ಥಂಬ್ನೇಲ್ ನೋಡಿ ತಮಗೆಲ್ಲ ಗೊತ್ತಾಗಿರುತ್ತೆ. ಸೊ anniversary ಇತ್ತು ಆ್ಯಂಡ್ anniversary ಗೆ ಅಂತ ಸ್ಪೆಷಲ್ಲು ಇಲ್ಲಿ ನಾನು ಜಾಮೂನ್ ಮಾಡ್ತಾಯಿದ್ದೀನಿ. ಸೊ ಸಿಂಪಲ್ಲಾಗಿ ಜಾಮೂನ್ ರೆಸಿಪಿನ ತಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ನೋಡಿ ಕೊನೆವರೆಗೂ. ಸೊ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಭಯ ಇದೆ ಹೇಗಾಗುತ್ತೆ ಅಂತ, because ಮೊನ್ನೆ ಅಕ್ಟೋಬರ್ ರಜೆಯಲ್ಲಿ ಅಕ್ಕ ಬಂದಾಗ ಹೇಳ್ಕೊಟ್ಟಿದ್ರು. ಸೊ ಅದನ್ನೇ ನೆನಪಲ್ಲಿಟ್ಕೊಂಡು ಮಾಡ್ತಾಯಿದ್ದೀನಿ ಇವಾಗ. ಸೊ ಎರಡು ಪ್ಯಾಕೆಟ್ ಜಾಮೂನ್ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಈಗ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಇಲ್ಲಿ ಒಂದು ಬೌಲಲ್ಲಿ. ಆ್ಯಂಡ್ ಈಗ ಅದರಲ್ಲಿ ಒಂದೆರಡು ಚಮಚದಷ್ಟು ಮೈದಾ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, because ಮೈದಾ ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಆವಾಗ ಅಕ್ಕ ಹೇಳಿದರು. ಸೊ ಅದನ್ನೇ ಟಿಪ್ಸ್ ಫಾಲೋ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ anniversary ನ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ತುಂಬ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಸೊ ಪ್ಲ್ಯಾನ್ ಮಾಡಿದ್ವಿ ಆಲ್ಮೋಸ್ಟು ಹೊರಗಡೆ ಎಲ್ಲಾದರೂ ಒನ್ ಡೇ ಟ್ರಿಪ್ಪು ಎಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಆಗಲಿಲ್ಲ. ನೋಡಬೇಕು ಮುಂದೆ ಯಾವಾಗಾದರೂ ಹೋಗೋಣ ಅಂತ ಹೇಳಿದ್ದಾರೆ ಯಜಮಾನ್ರು. ಸೊ ನೋಡೋಣ ಯಾವಾಗ ಹೋಗೋದಾಗುತ್ತೋ ಅಂತ. ಸೊ ಅವಾಗ ತಮ್ಮ ಜೊತೆಗೆ ನಾನು ಶೇರ್ ಅಂತೂ ಮಾಡ್ತಾನೆ ಇರ್ತೀನಿ. ಹಾಗೆ ಇವಾಗ ಎಲ್ಲನೂ ಕೂಡ ಈ ಥರ ಚಿಕ್ಕ ಚಿಕ್ಕ ಉರುಳೆ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಜಾಮೂನ್ ಮಾಡುವಾಗ ಹಿಟ್ಟು ತುಂಬಾ ಮೃದು ಆಗಿರುತ್ತೆ, ತುಂಬಾ ಸಾಫ್ಟಾಗಿ ಅದನ್ನು ಕಲಿಸ್ಬೇಕು. ಆ್ಯಂಡ್ ಅದೇ ರೀತಿ ಉರುಳೆ ಮಾಡುವಾಗ ಅದು ಚೆನ್ನಾಗಿ ರೌಂಡ್ ಶೇಪಲ್ಲಿ ಬರಲ್ಲ, ಹಾಗಾಗಿ ನಾವು ಕೈಗೆ ಎಣ್ಣೆ ಅಥವಾ ತುಪ್ಪನ ಚೆನ್ನಾಗಿ ಸವರ್ಬಿಟ್ಟು ನಂತರ ಈ ಥರ ಉರುಳೆ ಮಾಡಬೇಕು. ನಾನು ಸ್ಟಾರ್ಟಿಂಗಲ್ಲಿ ಒಂದೆರಡು ಹಾಗೆ ಮಾಡಿದೆ. ಸೊ ನೋಡಿ ನಿಮಗೆ ಗೊತ್ತಾಗ್ತಾ ಇದೆ ಇಲ್ಲಿ ಹೇಗೆ ಒಡೆದಾಗ ಕಾಣಿಸ್ತಾ ಇದೆ ಅಂತ. ಬಟ್ ಆಮೇಲಿಂದ ಎಲ್ಲ ಉರುಳೆಗಳನ್ನು ನಾನು ಕೈಗೆ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿ ರೌಂಡ್ ಶೇಪಲ್ಲಿ ಮಾಡಿದ್ದೀನಿ. ಒಂದು ನಾಲ್ಕು ಮಾತ್ರ ಈ ಥರ ಆಗಿದೆ ನೋಡಿ. ಆ್ಯಂಡ್ ನಮ್ಮ ಯಜಮಾನ್ರದ್ದು ಫೇವ್ರೇಟ್ ಸ್ವೀಟ್ ಬಂದುಬಿಟ್ಟು ಜಾಮೂನ್ ಆಗಿತ್ತು. ಸೊ ಜಾಮೂನೇ ಮಾಡಬೇಕು ಅಂತ ಡಿಸೈಡ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿ ಬಂತು.
ಸೊ ಇವಾಗ ಸೆಕೆಂಡ್ ರೌಂಡ್ ಮತ್ತೆ ಬೇಯಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಆಲ್ಮೋಸ್ಟ್ ಈ ಥರ ಬೇಯಿಸಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾವು ಪಾಕ ರೆಡಿ ಮಾಡ್ಕೊಳ್ಬೇಕು. ಸೊ ಪಾಕ ಮಾಡೋದಕ್ಕೆ ಇಲ್ಲಿ ಗ್ಯಾಸ್ ಮೇಲೆ ಒಂದು ದೊಡ್ಡ ಪಾತ್ರೆಯನ್ನು ಇಟ್ಟಿದ್ದೀನಿ. ಆ್ಯಂಡ್ ಈಗ ಒಂದು ಗ್ಲಾಸ್ ಆಗುವಷ್ಟು ಸಕ್ಕರೆನ ಹಾಕಿದ್ದೀನಿ. ನಂತರ ಅದಕ್ಕೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ಸೊ ಈ ನೀರಲ್ಲಿ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ಆ್ಯಂಡ್ ಈ ಪಾಕ ಮಾಡುವಾಗ ಗ್ಯಾಸ್ ಫ್ಲೇಮನ್ನು ಸಿಮ್ಮಲ್ಲೇ ಇಟ್ಟು ಮಾಡಬೇಕು. ಸೊ ಆವಾಗ ಪಾಕ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇಲ್ಲಿ ತುಂಬ ಗಟ್ಟಿಯಾಗಿ ಪಾಕ ಏನು ಬರೋದು ಬೇಡ, ಒಂದೆಳೆ ಪಾಕ ಬಂದರೆ ಸಾಕು. ಸೊ ತುಂಬ ಹೊತ್ತು ಬೇಕಾಗತ್ತೆ ಇಲ್ಲಿ ಪಾಕ ಬರೋದಕ್ಕೆ. ಅಲ್ಲಿವರೆಗೂ ಈ ಥರ ಸ್ಪೂನನ್ನು ಅಲ್ಲಾಡಿಸ್ತಾನೆ ಇರಬೇಕು. ಆ್ಯಂಡ್ ಈಗ ಇದಕ್ಕೆ ಒಂದೆರಡರಿಂದ ಮೂರು ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. I think jamun ಇಷ್ಟಪಡದೇ ಇರೋರೇ ಇಲ್ಲ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಜಾಮೂನು. ಆ್ಯಂಡ್ ಜಾಮೂನ್ ಬಗ್ಗೆ ಏನಾದರೂ ಟಿಪ್ಸು ತಮಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸೊ ಇವಾಗ ಪಾಕ ಆಯಿತು. ಪಾಕ ಆದಮೇಲೆ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟಿದ್ದೆ. ಸೊ ಆರಿ ಆದಮೇಲೆ ಇವಾಗ ಜಾಮೂನನ್ನು ಪಾಕದಲ್ಲಿ ಹಾಕಿದ್ದೀನಿ. ಸೊ ಇವಾಗ ಇದನ್ನು ಅಟ್ಲೀಸ್ಟ್ ಒನ್ ಅವರ್ ಆದರೂ ಚೆನ್ನಾಗಿ ನೆನೆಯೋಕೆ ಬಿಡೋಣ. ಸೊ ಅವಾಗಿನ್ನೂ ಚೆನ್ನಾಗಿ ಬರುತ್ತೆ ಜ್ಯೂಸಿಯಾಗಿ. ಸೊ ಇವಾಗ ಒನ್ ಅವರ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಜಾಮೂನು. ಸೊ ತುಂಬಾ ಚೆನ್ನಾಗಿತ್ತು ಟೇಸ್ಟು ಕೂಡ. ಆ್ಯಂಡ್ ಕಲರು ಕೂಡ ನೋಡಿ ಗೋಲ್ಡನ್ ಬ್ರೌನ್ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಫ್ರೆಂಡ್ಸ್, ಅದಾದಮೇಲೆ ಮತ್ತೆ ಈವ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಸೊ ಈವ್ನಿಂಗು ರೆಡಿ ಆಗಿಬಿಟ್ಟು ಸೊ ಮನೆಯಲ್ಲೇ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿ anniversary ಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಅತ್ತಿಗೆ ಕೇಕ್ ತೊಗೊಂಬಂದಿದ್ರು ಬರುವಾಗನೇ. ಸೊ ಇಲ್ಲಿ ರೆಡಿಯಾಗಿ ಕೂತಿದ್ದಾರೆ ಎಲ್ಲರೂ ಕೂಡ. ಸೊ ನಾನು ಇವಾಗ ರೆಡಿ ಆಗ್ತಾ ಇದ್ದೀನಿ. ಯಜಮಾನರು ಕೂಡ ಬರ್ತಾ ಇದ್ದಾರೆ. ಆ್ಯಂಡ್ ನಮ್ಮ anniversary ಕೇಕ್ ಈ ಥರ ಇತ್ತು ನೋಡಿ. ಇದು ಆಲ್ಮಂಡ್ ಫ್ಲೇವರ್ದು ತುಂಬಾ ಚೆನ್ನಾಗಿತ್ತು.
ಸೊ ಇಲ್ಲಿ ಅಣ್ಣ ಒಬ್ಬರು ಮಿಸ್ ಇದ್ದರು, ಅಣ್ಣಂದು ಆಫೀಸ್ ಇತ್ತು, ಹಾಗಾಗಿ ಬರೋದಕ್ಕಾಗಲಿಲ್ಲ. ನೈಟ್ ಲೇಟಾಗಿ ಬಂದರು ಅವರು. ಅಷ್ಟರಲ್ಲಿ ನಾವು ಕೇಕ್ ಕಟ್ ಮಾಡಿದ್ವಿ, because ಮಕ್ಕಳಿಬ್ಬರು ಮಲ್ಕೊಳ್ತಾರೆ ಅಂತ ಅವರು ಎಚ್ಚರ ಇರೋವಾಗಲೇ ಕೇಕ್ ಕಟ್ ಮಾಡಿದ್ವಿ.
Happy wedding anniversary.
And friends, ಈ ಒಂದು ವಿಡಿಯೋದ ಕೊನೆಯಲ್ಲಿ ಫೋಟೋಸು ಕೂಡ ಶೇರ್ ಮಾಡಿದ್ದೀನಿ, ಸೊ ಹಾಗೆ ಕೊನೆವರೆಗೂ ನೋಡಿ. ಸೊ ಆಲ್ರೆಡಿ ನಾ ಹೇಳ್ದ ಹಾಗೆ ಫೆಬ್ರವರಿ ಮಂತ್ ನಮಗೆ ತುಂಬಾ ಸ್ಪೆಷಲ್, because ಈ ಒಂದು ಮಂತಲ್ಲಿ ನಮ್ಮದು ಎಂಗೇಜ್ಮೆಂಟ್ ಆಗಿದ್ದು, ಮ್ಯಾರೇಜ್ ಆಗಿದ್ದು ಎಲ್ಲ ಫೆಬ್ರವರಿಲೇ. ಆ್ಯಂಡ್ ಅದೇ ರೀತಿ ಆದ್ಯನ್ ಬರ್ಡೇ ಕೂಡ ಇದೇ ಮಂತಲ್ಲಿದೆ. ಸೊ ಯಾವ ಡೇಟ್ಗಿದೆ ಏನು ಅಂತ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ, ಸೊ ವಿಡಿಯೋನ ನೋಡ್ತಾ ಇರಿ ಹಾಗೆ. ಸೊ ಇದಾಗಿತ್ತು ಫ್ರೆಂಡ್ಸ್ ನಮ್ಮ anniversary ಯ ಸಿಂಪಲ್ ಸೆಲೆಬ್ರೇಷನ್. ಸೊ ಇನ್ನು ಮುಂದೆ ಆದ್ಯನ್ ಬರ್ಡೇ ಇದೆ, ಸೊ ಅದನ್ನು ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿ ಸೊ anniversary ನ ಅಷ್ಟೇ ಸಿಂಪಲ್ಲಾಗಿ ಮನೆಯವರೇ ಮಾಡಿದ್ವಿ. ಆ್ಯಂಡ್ ಇವಾಗ ಊಟ ಮಾಡ್ತಾ ಇದ್ದೀವಿ. ಸೊ ಊಟಕ್ಕೆ ಸಿಂಪಲ್ ಮೆನು ಇತ್ತು. ಇಲ್ಲಿ ಬೀನ್ಸ್ ಪಲ್ಯ ಇತ್ತು ಆ್ಯಂಡ್ ಅದರ ಜೊತೆಗೆ chapati and carrot, so rice, sambar ಇಷ್ಟೇ. ಸ್ವೀಟ್ಗೆ ಜಾಮೂನ್ ಇತ್ತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ಅದೇ ರೀತಿ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.